ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಬಾಗಲಕೋಟೆ ಜಿಲ್ಲೆಯ ಮುಧೋಳ ನಗರದಲ್ಲಿ ರೈತ ಸಂಘ ಮತ್ತು ಹಸಿರು ಸೇನೆ ಹಾಗೂ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಮುಧೋಳ ಇವರ ಸಂಯುಕ್ತಾಶ್ರಯದಲ್ಲಿ ದಿವಂಗತ ಶ್ರೀ ರಮೇಶಣ್ಣ ಗಡದಣ್ಣವರ ವೇದಿಕೆಯಲ್ಲಿ ಬೃಹತ್ ಪ್ರತಿಭಟನೆ ಮಾಡಿದ್ರು.
ಮಾಲೀಕರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಕಬ್ಬು ಬೆಳೆಗಾರರಿಗೆ ಪ್ರಥಮ ಕಂತಿನ 3,500 ರೂಪಾಯಿ ನಿಗದಿ ಮಾಡಬೇಕು. ಹಾಗೆ 2018-19 ಹಾಗೂ 2021-22ನೇ ಸಾಲಿನ ಬಾಕಿ ಹಣದ ಜೊತೆಗೆ ಕಬ್ಬು ಕಟಾವುದಾರರಿಗೆ ಬಾಕಿ ಉಳಿಸಿರುವ ಹಣವನ್ನ ಕಬ್ಬು ಕಾರ್ಖಾನೆಯವರು ಕೂಡಲೇ ನೀಡಬೇಕು ಎಂದು ಅನಿರ್ದಿಷ್ಟಾವಧಿ ಹೋರಾಟವನ್ನ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಲ್ಲಿ ಬೃಹತ್ ಪ್ರತಿಭಟನೆಯನ್ನ ರಾಜ್ಯ ಹೆದ್ದಾರಿಯನ್ನ ತಡೆದು ಪ್ರತಿಭಟಿಸಲಾಯಿತು. ಪ್ರತಿಭಟನೆಗೆ ವ್ಯಾಪಾರಸ್ಥರು ಸ್ವಇಚ್ಛೆಯಿಂದ ತಮ್ಮ ಅಂಗಡಿಗಳನ್ನ ಮುಚ್ಚಿ ಪ್ರತಿಭಟನೆಗೆ ಬೆಂಬಲ ಸೂಚಿಸಿದರು. ಪ್ರತಿಭಟನಾಗಾರರು ಸರ್ಕಾರಿ ಕಚೇರಿಗಳನ್ನ ಮುಚ್ಚಿಸುವುದರ ಜೊತೆಗೆ ತಹಶೀಲ್ದಾರ್ ಕಚೇರಿಯನ್ನ ಮುತ್ತಿಗೆ ಹಾಕಿ ಬಂದ್ ಮಾಡಿಸುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದರು. ವರದಿ ಮುತ್ತು ಮಹೇಶ್ವಾಡ್ಗಿ, ಬಾಗಲಕೋಟೆ.
ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಬೇಕೇ ಬೇಕು.
ಸರ್ಕಾರ 3,300 ರೂಪಾಯಿ ಒಂದು ಟನ್ನಿಗೆ ಕೊಡ್ತೈತೆ ಅಂದಾಗ ರೈತರ ಜೊತೆಗೆ ಖುಷಿ ಪಟ್ಟವ್ರಂದ್ರೆ ನಾವೇ. ಆದ್ರೆ ಈ ಮುಧೋಳ ಭಾಗದ ರೈತರ ವಿಚಾರ ಬಹಳ ದೊಡ್ಡದೈತಿ. ಯಾಕಂದ್ರೆ ಅವರು ರಿಕವರಿ ಮೇಲೆ ರೇಟನ್ನು ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನು ಇವತ್ತು ರೈತರ ಮುಖಾಂತರ ನಾವು ಕೇಳ್ಕೊಂಡೇವೆ. ಈ ರಿಕವರಿ ಮೂಲಕವಾಗಿ ರೈತರಿಗೆ ಆ ಟನ್ನಿನ ಮೇಲೆ ಪ್ರತಿಶತ ಕೊಟ್ಟರು ಅಂತಂದ್ರೆ ಬಹುಶಃ ರೈತರಿಗೆ ಬಹಳ ನಷ್ಟ ಆಗ್ತೈತಿ. ಅದಕ್ಕೆ ಇದನ್ನ ಒಂದು ಯೋಗ್ಯ ಒಳ್ಳೆಯ ರೈತರ ಜೊತೆಗೆ, ಅನುಭವವುಳ್ಳ ರೈತರ ಜೊತೆಗೆ ಹಂಚಿಕೊಂಡು ಇದು ಸರಿಯಲ್ಲ, ರೈತರಿಗೆ ಮೋಸ ಮಾಡಿದ್ರು ಸರಿಯಲ್ಲ, ಆದ್ರೆ ರೈತರಿಗೆ ಯೋಗ್ಯವಾಗಿರ್ತಕ್ಕಂಥ ಒಂದು ದರವನ್ನು ನಿಗದಿಸಿ. ಯಾಕಂದ್ರೆ ಒಂದು ಭಾಗದ ರಿಕವರಿ ಬಂದ್ರೆ ಇನ್ನೊಂದು ಭಾಗದಾಗ ರಿಕವರಿ ಬರಂಗಿಲ್ಲ. ಆ ರಿಕವರಿ ಬಂದಿರ್ತಕ್ಕಂಥ ರೈತರಿಗೆ ಖುಷಿ ಆದ್ರೆ ರಿಕವರಿ ಬರದೇ ಇರ್ತಕ್ಕಂಥ ರೈತರಿಗೆ ಬಹಳಷ್ಟು ಅನ್ಯಾಯ ಆಗ್ತೈತಿ. ಅದಕ್ಕೆ ಈ ಮುಧೋಳ ಭಾಗದ ರೈತರು ಏನ್ ವಿಚಾರ ಮಾಡ್ಯಾರಂದ್ರ ಯಾವ ರೈತರಿಗೂ ಅನ್ಯಾಯ ಆಗಬಾರ್ದು, ಕಬ್ಬನ್ನು ಬೆಳೆದಿರ್ತಕ್ಕಂಥ ಯಾವುದೇ ಒಬ್ಬ ರೈತರಿಗೂ ಅನ್ಯಾಯ ಆಗಬಾರ್ದು.
ಸರ್ಕಾರ ಮತ್ತು ಬಂಡವಾಳಶಾಹಿಗಳು ನೀವು ರೈತರು ತೂಕ ಮಾಡಬೇಕು ಅಂತಾರೆ. ಎಲ್ಲಿ ತೂಕ ಮಾಡ್ಲಿಕ್ಕೆ ಆಸ್ಪದವನ್ನು ಕೊಡ್ತಾರೆ? ಮೋಸದ ವ್ಯವಸ್ಥೆ ಒಳಗಡೆ. ನಾವು ಒಂದು ಹೊಸ ವಿಷಯವನ್ನ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತಂದ್ರೆ ಶಿರೂರ್ ಕಾಕವರು ಆ ವಿಚಾರದ ಬಗ್ಗಾಗಿ ಚಿಂತನೆಯನ್ನು ಮಾಡಬೇಕು ಮತ್ತು ಸಂಶೋಧನೆಯನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದೇನೆ. ನೀವು ಕೇವಲ ಹೇಳ್ತಾ ಇದ್ರಿ ಸಕ್ಕರೆಯ ಮೇಲೆ ಆ ನಂತರ ಮೊಲೆಸಸ್ ಮೇಲೆ, ಆ ನಂತರ ಸ್ಪಿರಿಟ್ ಅದು ಇದು ಅನ್ನುವಂಥದ್ದು ಉಪ ಉತ್ಪನ್ನಗಳೇನಿದೆಯಲ್ಲ ಅದ್ರ ಮೇಲೆ ನಮ್ಗೆ ಹಕ್ಕು ಇದೆ, ಅದು ಸಿಗ್ಬೇಕು ಅನ್ನುವಂಥದ್ದು. ಇದಕ್ಕಿಂತ ದೊಡ್ಡದಾದಂಥ ಒಂದು ಸಂಪನ್ಮೂಲ ಇದೆ. ಇದಕ್ಕಿಂತ ದೊಡ್ಡದಾದಂಥ ಸಂಪನ್ಮೂಲ ನಾವೇನು ಕಬ್ಬನ್ನ ಸಸಿಯನ್ನ ನೆಟ್ಟ ತಕ್ಷಣ ನಮಗೆ ಅದು ಫಲಿತಾಂಶದ ರೂಪದಲ್ಲಿ ಬರಬೇಕು. ಅದು ಯಾವುದು ಅಂತಂದ್ರೆ, ಈಗ ರಿಕವರಿಯಲ್ಲಿ ಮೋಸ, ತೂಕದಲ್ಲಿ ಮೋಸ, ಹಣವನ್ನ ಸಂದಾಯ ಮಾಡಬೇಕಾದ್ರೆ ಮೋಸ, ಆನಂತರ HNT ಮೋಸ, ಎಷ್ಟೋ ಏನೋ ಪರಿಜ್ಞಾನ ಬರ್ತದ ಬರ್ತದ ಅಂತಂದ್ರೆ ಗುರ್ಲಾಪುರ ಹೋರಾಟದಲ್ಲಿ ಹೇಗೆ ಷಡ್ಯಂತ್ರ ಮಾಡಿ ಮೋಸ ಮಾಡಿದ್ರಲ್ಲ, ಇಂಥದ್ದು ದುರ್ದೈವ. ಈಗ ಹೊಸ ಒಂದು ವಿಷಯವನ್ನು ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಇದಕ್ಕೆ ಇಂಗ್ಲಿಷ್ನಲ್ಲಿ ಕಾರ್ಬನ್ ಕ್ರೆಡಿಟ್ ಅಂತ. ಈಗ ಹಾಸ್ಪಿಟಲ್ ಏನೋ ಇಂಗಾಲದ ಆದಾಯ. ಈಗ ನೋಡಿ, ಅವರು ಅದು ಯೂನಿವರ್ಸಿಟಿಗೆ ಈಗ ಗೊತ್ತಿದೆ, ಅದು ಅದನ್ನ ಉಲ್ಲೇಖ ಮಾಡಲಿಲ್ಲ. ಈ ಯೂನಿವರ್ಸಿಟಿಗೆ ವಿಶ್ವವಿದ್ಯಾಲಯ ಗುರ್ತಿದೆ, ಅದು ಉಲ್ಲೇಖ ಮಾಡಿಲ್ಲ. ಇದಕ್ಕಿಂತ ಹೆಚ್ಚಾಗಿ ನಾನು ನಿಮಗೊಂದು ಉದಾಹರಣೆ ಹೇಳ್ತೇನೆ, ದಯಮಾಡಿ ಕೇಳಬೇಕು, ಮಾತಾಡಬಾರ್ದು. ನಾವೆಲ್ಲ ಹಾಸ್ಪಿಟ್ಲಿಗೆ ಹೋದ್ರೆ ಏನಾದ್ರೂ ಆಗಬಾರ್ದು.
ದೌಡ್ ಮಾಡಿ ರೈತರಿಗೆ ನಾವು 300 ರೂಪಾಯಿ, 400 ರೂಪಾಯಿ, 500 ರೂಪಾಯಿ ಕೊಡ್ಲಾಕತ್ 3000 ಮೇಲೆ ಏನಾರ ಮಾಡಿ ರಾಜ್ಯ ಸರ್ಕಾರದಂತ ಆದೇಶ ಹೊರಡಿಸ್ರಿ ಅಂತ ಹೇಳ್ಕೊಂಡು ಹೋಗಿ ಅವ್ರ ಕೈಕಾಲು ಬಿದ್ರಿ ಅವ್ರು. ಬಂದ್ಬಿಟ್ಟ ಮಹಾರಾಜ, ಎಲ್ಲಿದ್ದೋ ಏನೋ ಮುಖ್ಯಮಂತ್ರಿ ಬಂದ್ ಕರೆಂದ್ ಹೇಳಿದ ಇವತ್ತಿನ ದಿವಸ ನಾವು ಈ ರೇಟಿಗೆ ಒಪ್ಪಂಗಿಲ್ಲ ಅವತ್ತು ಹೇಳಿವು, ಇವತ್ತು ಹೇಳ್ತೇವು. ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ನೀವು ಎಷ್ಟೆಷ್ಟು ತುಡುಗ್ರನ್ನೋದು ಎಲ್ಲ ಹೇಳ್ಯಾರೋ, ಅದಕ್ಕೆ ದಯವಿಟ್ಟು ಸಕ್ಕರೆ ಕಾರ್ಖಾನೆ ಮಾಲೀಕರು ಶೀಘ್ರದೊಳಗೆ ಬರ್ಬೇಕು, ಮರ್ಯಾದೆಲೇ ಬರ್ಬೇಕು. ಬಂದ್ ಕರಿಂದ ಒಂದು ಅವ್ರು ನಮ್ಮ ಮಧ್ಯೆ ಏನು ಒಡಂಬಡಿಕೆ ಇಲ್ಲ, ಆ ಒಡಂಬಡಿಕೆ ಮುಖಾಂತರ ಮಾತಾಡ್ಕೊಂಡು ಕಾರ್ಖಾನೆ ಚಾಲೂ ಮಾಡ್ಬೇಕಂತಕ್ಕಂಥದ್ದು ಇವತ್ತು ಸಂದೇಶ ಕಳಿಸ್ತಾನೆ. ಅದಕ್ಕೆ ನಾವೇನ ಅವರು ಕಾರ್ಖಾನೆ ಅವ್ರು ವಿರುದ್ಧಗಳಲ್ಲ, ನಾವು ಬಹಳ ಸಲ ಹೇಳಿದ್ವು, ಅವರು ಹೇಳ್ಯಾರ. ಒಂದು ಕಾರ್ಖಾನೆ ಮತ್ತು ರೈತರಂದ್ರಿನ ಒಂದು ಗಾಡಿಯ ಗಾಲಿ ಇದ್ದಂಗ, ಜೋಡ ಗಾಲಿ ಇದ್ದಂಗ, ಹೌದಾ? ಒಂದು ಗಾಲಿ ಇರ್ಲಿಕ್ಕೆ ನಡೆಯಂಗಿಲ್ಲ. ಒಂದ ರಥದ ಎರಡು ಗಾಲಿಗಳು ಅಂತಕ್ಕಂಥದ್ದು ಫಸ್ಟ್ ಹೋಗಿ ಅರ್ಥ ಮಾಡ್ಕೋರಿ. ಒಂದ್ ಇರ್ಲಿಕ್ಕಂದ್ರೆ ಒಂದು ನಡೆಯಂಗಿಲ್ಲ. ನಮಗೆ ಎಷ್ಟು ತ್ರಾಸ ಐತಿ ಅದು ನಿಮಗೂ ಅಷ್ಟು ತ್ರಾಸ ಐತಿ ಅಂತ ಗೊತ್ತೈತೆ ನಮ್ಗೆ. ಮತ್ತ ನಮ್ಮ ನಿಮ್ಮ ಹಗ್ಗ ಜಗ್ಗಾಟದೊಳಗ ಕೂಸುಗಾಸಿ ಐತಕ್ಕಂಥ ಸಂದರ್ಭ ಬರೋದು ಬೇಡ. ಇದು ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಕೈತೆ ಅಂತಕ್ಕಂಥದ್ದು ಈ ಜಿಲ್ಲಾಡಳಿತಕ್ಕೆ ಹೇಳಕ್ ಇಷ್ಟಪಡ್ತೀನಿ ನಾವು. ಇದರೊಳಗೆ ಜಿಲ್ಲೆದೊಳಗೆ ಇರ್ತಕ್ಕಂಥ ಜಿಲ್ಲಾಧಿಕಾರಿ ಹೊಸ್ತಾಗಿರ್ಬೋದು, ಜಿಲ್ಲಾ SP ಅವ್ರ ಹೊಸ್ತಾಗಿರ್ಬೋದು, ನೀವು ಹಿಂದಿನ ಫೈಲ್ ತೆಗೆದು ನೋಡ್ಕೋರಿ. ಈ ಹೋರಾಟವನ್ನ ಮೀರಿ ಯಾರು ನಡೆದ್ರ ಅವ್ರ ಪರಿಸ್ಥಿತಿ ಏನಾಗೈತೆ ಅಂತಕ್ಕಂಥದ್ದು ಫಸ್ಟ್ ಆಗಿ ಒಂದು ಉದಾಹರಣೆ ತಗೋರಿರ್ತಕ್ಕಂಥದ್ದು ಹೇಳ್ತಾನೆ ಇವತ್ತಿನ ದಿವಸ. ಅದಕ್ಕೆ ನೀವು ಏನಾರ ಜನ ಎಲ್ಲಾರ ಇಲ್ಲ ಅಲ್ಲೆಲ್ಲ ಭಾಳ ಇತ್ತು ಗುರ್ಲಾಪುರದಾಗ, ಇಲ್ಲ ಸ್ವಲ್ಪ ಕಲ್ಲು ಕಡಿಮೆ ಐತಿ, ಇದೇನು ಆಗಾಕಿಲ್ಲ ಅಂತ ನೀವು ಏನಾದ್ರು ತಲೆಯಾಗಿ ಇಟ್ಕೊಂಡಿರ್ಬೋದು. ಇಲ್ಲಿ ಇವತ್ತಿನ ಹೋರಾಟ ಅಲ್ಲ, 15 ವರ್ಷದಿಂದ ಹೋರಾಟ ಐತಿ, ಗಡದಣ್ಣ ಅವ್ರ ನೇತೃತ್ವಕ್ಕಿನ ಹೋರಾಟ ಇದು ಯಶಸ್ವಿ ಆಗೋ ತನಕ ಮನೆಗೆ ಹೋಗಂಗಿಲ್ಲ ಅಂತಕ್ಕಂಥದ್ದು ಫಸ್ಟ್ ಆಗಿ ಅರ್ಥ ಮಾಡ್ಕೋಬೇಕು.
ಏನ್ ಹುಡುಗಾಟಿಗೆ ಎತ್ತೀರಿ?
ಬಂದು ಏನಾದ್ರು ಅನಾಹುತ ಮಾಡಿದ್ರ, ನಿಮ್ ಕಾರ್ಖಾನೆಯವರು ಏನಾದ್ರು ಅಹಿತಕರ ಘಟನೆ ನಡೆದ್ರ ನೀವೇ ಹೊಣೆಗಾರರು, ಅದಕ್ಕೆ ನಾವು ಬಂದೋಬಸ್ತಿ ಕೊಡಂಗಿಲ್ಲ ಅಂತೇಳಿ ಅನ್ನುವಂಥದ್ದನ್ನ ಮಾನ್ಯ ಗೃಹ ಮಂತ್ರಿಗಳು ಪರಮೇಶ್ವರ್ ಅವರು ಮಾಡ್ಬೇಕು. ನೀವು ಅವ್ರಿಗೇನು ಬಂದೋಬಸ್ತಿ ಕೊಡ್ತೀವಿ ಅಂತ ಹೇಳಂದ್ರ ನಮಗೂ ಬಂದೋಬಸ್ತಿ ಬೇಕು. ನೀವು ಅವ್ರಿಗೆ ಬಂದೋಬಸ್ತಿ ಕೊಡ್ರೆ ನಾವು ನಮಗೆ ಏನ್ ತಗೋಬೇಕು, ಯಾವ ತರ ನಾವು ಹೋರಾಟ ಮಾಡಬೇಕು ಅಂತೇಳಿ ಅನ್ನುವಂಥದ್ದನ್ನ ಮಾಡ್ತೀವಿ. ಅದಕ್ಕೆ ಸನ್ಮಾನ್ಯ ತಾಲೂಕಾ ದಂಡಾಧಿಕಾರಿಗಳು ಈಗ ಬಂದ ಯಾವುದೇ ಕಾರ್ಖಾನೆ ಏನಾದರೂ ಚಾಲು ಮಾಡ್ತೀನಂತೇಳಿ.